ನಾ ಒಬ್ಬಾಕಿನ ಮಾಡಿ ಲವ್ವ, ಬಂದಾಗ ಹರಿದ ಜೀವ.
ಬೇಡ.
ಇನ್ನೊಬ್ಬಕ್ಯಾಕ ಯವ್ವ ಬ್ಯಾಡಪ್ಪ ಶಿವ ಶಿವ.
ಹಂಗ
ಹಂಗನ್ ಬ್ಯಾಡ, ಹಂಗನ್ ಬ್ಯಾಡ, ಹಂಗ ಅನ್ ಬ್ಯಾಡ ಮಾಡೋ ಮನಸ, ನೋಡಿದಂಗ ನೋಡ್ತೀನಿ ಕೂಸ.
ನೋಡ್ಕೊಂಡಂಗ
ಒಬ್ಬಕ್ಕಿನ ಮಾಡಿ ಲವ್ವ ಹೋಗಿ ಬಂದಾಗ ಅರ್ಧ ಜೀವ. ಇನ್ನೊಬ್ಬ ಯವ್ವ ಬ್ಯಾಡಪ್ಪ ಶಿವ ಶಿವ. ಹಿಂಗ ಅನ್ಬ್ಯಾಡೋ ಹಿಂಗ ಅನ್ಬ್ಯಾಡೋ ಮಾಡೋ ಮನಸ, ನೋಡಿದಂಗ ನೋಡ್ಕೋತೀನಿ ಕೂಸ. ಹಿಂಗ ಅನ್ಬ್ಯಾಡೋ ಮಾಡೋ ಮನಸ, ನೋಡಿದಂಗ ನೋಡ್ಕೋತೀನಿ ಕೂಸ.
ಜಲಮ ತಿರಗಿ ಬಂದಿದರಿಗೆ ಭವದಾಗ ನಡಿಬೇಕು ಬಾಗಿ. ಬಾಳ ಜಲಮ ತಿರಗಿ ಬಂದಿರೋ ಬರಿಗೆ ಭವದಾಗ ನಡಿಬೇಕು ಬಾಗಿ.
ಏ ಬಾಳ ಜಲಮ ತಿರುಗಿ ಬಂದಿರೋರಿಗೆ ಭವನಾಗ ನಡಿಬೇಕ ಬಾಗಿ. ಬಾಳ ಜಲಮ ತಿರುಗಿ ಬಂದಿರೋರಿಗೆ ಭವನಾಗ ನಡಿಬೇಕ ಬಾಗಿ.
ಹೊಟ್ಟೆ ಗುಣಗಳು ಬಿಟ್ಟಿನ ಕಡೆಗೆ
ಆ
ಸೈನಿ ನಡೆಸಿರ ತಿಳಿದು ತಿರುಗಿ.
ಬನ್ನಿ.
ಮರ್ಯಾದೆ ಎಂಬುದು ಸುತ್ತಿರೋ ಕಡೆಗೆ ಕಣ್ಣ ಹಾಕಿರೋ ಕಂಡರ ಬರಿಗೆ.
ಆ ಏ ಏನ್ ಮಾಡ್ಬೇಕು?
ವಾಚಿ ಆಗಿರಿ ವಜಿ ಆಗಿರಿ ವಜಿ ಆಗಿರಿ ಇಡೀ ಊರಿಗೆ ನಿತ್ತುಗುಳಾರ ನಿಮ್ಮ ಮಾತಿಗೆ.
ಹಾ ಹಾ
ವಜಿ ಆಗಿರಿ ಇಡೀ ಊರಿಗೆ ನಿತ್ತು ಉಗುಳಾರ ನಿಮ್ಮ ಮಾತಿಗೆ.
ಆಹಾ. ಏ ಬಾಳ ಜನ್ಮ ತಿರುಗಿ ಬಂದಿದೋದರಿಗೆ, ಬಾಳ ಜನ್ಮ ತಿರುಗಿ ಬಂದಿದೋದರಿಗೆ, ಭವನಾಗ ನಡಿಬೇಕು ಬಾಗಿ.
ಹೌದ್ ಹೌದ್.
ಬಾಳ ಜನ್ಮ ತಿರುಗಿ ಬಂದಿದೋದರಿಗೆ, ಭವನಾಗ ನಡಿಬೇಕು ಬಾಗಿ.
ಹೊಟ್ಟೆ ಗುಣಗಳು ಬಿಡಲಿಲ್ಲ ಕಡಿಗೆ, ಸೈನಿ ನಡೆಸಿರ ಎಂದು ತಿರುಗಿ. ಮರ್ಯಾದೆ ಎಂಬುದು ಸೊಕ್ಕಿರೋ ಕವಿಗೆ, ಕಣ್ಣ ಹಾಕಿರೋ ಕಂಡವರ ಮನೆಗೆ. ವಜಿ ಆಗಿರಿ ವಜಿ ಆಗಿರಿ ಇಡೀ ಊರಿಗೆ, ನಿತ್ತು ಉಗುಳಾರ ನಿಮ್ಮ ಮಾತಿಗೆ.
ಯಾರಿಗೆ?
ವಜಿ ಆಗಿರಿ ಇಡೀ ಊರಿಗೆ, ನಿತ್ತು ಉಗುಳಾರ ನಿಮ್ಮ ಮಾತಿಗೆ.
ಏ ಬಾಳ ಜನ್ಮ ತಿರುಗಿ ಬಂದಿರೋದರಿಗೆ, ಬಾಳ ಜನ್ಮ ತಿರುಗಿ ಬಂದಿರೋದರಿಗೆ, ಭವನಾಗ ನಡಿಬೇಕು ಬಾಗೆ.
ನಡಿ
ಬಾಳ ಜನ್ಮ ತಿರುಗಿ ಬಂದಿರೋದರಿಗೆ, ಭವನಾಗ ನಡಿಬೇಕು ಬಾಗೆ.
ಸೊಕ್ಕಿನ ಮೆರೆದವರು ಹತ್ತಿರ ಮನೆಗೆ, ಸುತ್ತ ಬಿದ್ದಾರ ಧರಣಿಗೆ. ನಾನೇ ಅಂದವರು ಮುಟ್ಟಿನ ಕಡಿಗೆ, ರಾವಣ ತಟ್ಟಿಲ್ಲ ಅರಗಳಿಗೆ.
ಅನ್ನ ಮಾಡಬ್ಯಾಡ್ರಿ, ಅನ್ನ ಮಾಡಬ್ಯಾಡ, ಅನ್ನ
ಮಾಡಬೇಡ ಅಣ್ಣ ತಮ್ಮರಿಗೆ, ಸತ್ತಾಗ ಹೊತ್ತೊಯ್ತಾರ ನಿನ್ನ ಹಾಲಿಗೆ.
ಹಾ ಹಾ
ಅನ್ನ ಮಾಡಬೇಡ ಅಣ್ಣ ತಮ್ಮರಿಗೆ, ಸತ್ತಾಗ ಹೊತ್ತೊಯ್ತಾರ ನಿನ್ನ ಹಾಲಿಗೆ.
ಏ ಬಾಳ ಜನ್ಮ ತಿರುಗಿ ಬಂದಿರೋದರಿಗೆ, ಬಾಳ ಜನ್ಮ ತಿರುಗಿ ಬಂದಿರೋದರಿಗೆ, ಭವನಾಗ ನಡಿಬೇಕು ಬಾಗೆ.
ನಡಿ
ಬಾಳ ಜನ್ಮ ತಿರುಗಿ ಬಂದಿದೋದರಿಗೆ ಭವದಾಗ ನಡಿಬೇಕು ಬಾಗಿ.
ಸೊಕ್ಕಿನ ಮೆರೆದವರು ಹತ್ತಿರ ಮೆರಿಗೆ, ಸೊತು ಬಿದ್ದಾರ ಇದ ಧರಣಿಗೆ. ನಾನೇ ಅಲ್ದವರು ತಟ್ಟಿನ ಕಡಿಗೆ, ರಾವಣ ತಟ್ಟಿಲ್ಲ ಅರಗಳಿಗೆ.
ಬರ್ಲಿ.
ಅನ್ಯ ಮಾಡಬ್ಯಾಡ, ಅನ್ಯ ಮಾಡಬ್ಯಾಡ, ಅನ್ಯ ಮಾಡಬ್ಯಾಡ ಅಣ್ಣ ತಮ್ಮರಿಗೆ, ಸತಗ ಹೊತ್ತೈದರ ನಿನ್ನ ಹಾಳಿಗೆ. ಅನ್ಯ ಮಾಡಬ್ಯಾಡ ಅಣ್ಣ ತಮ್ಮರಿಗೆ, ಸತಗ ಹೊತ್ತೈದರ ನಿನ್ನ ಹಾಳಿಗೆ.
ಅನ್ನ ಏ ಬಾಳ ಜನ್ಮ ತಿರುಗಿ ಬಂದಿದೋದರಿಗೆ, ಬಾಳ ಜನ್ಮ ತಿರುಗಿ ಬಂದಿದೋದರಿಗೆ ಭವದಾಗ ನಡಿಬೇಕು ಬಾಗಿ. ಬಾಳ ಜನ್ಮ ತಿರುಗಿ ಬಂದಿದೋದರಿಗೆ ಭವದಾಗ ನಡಿಬೇಕು ಬಾಗಿ.
ನಾ ಒಬ್ಬಕ್ಕೆರ ಮಾಡಿಲ್ಲವ್ವ.
ಏನಾಯ್ತು?
ಹೆಂಗಾಗ್ತದ?
ಕೇಳ ದಾಟಿ
ಹೌದಾ, ಪಕ್ಕ ಕೇಳ್ರಿ.
ಕೇಳ. ಹಾ,
ಹ್ಯಾಂಗಾಗಿರ್ಬೇಕು?
ಹೌದು ಹೌದು ಹೌದು
ಹೆಂಗಾಗ್ಯದ್ರಿಪ್ಪ?
ಆರು ವರ್ಷಿನ ಹುಡುಗರು ಹಿಡ್ಕೊಂಡು
ಹಾ ಹಾ
ಹೌದು,
ಅರವತ್ತು ವರ್ಷಿನ
ಹಾ
ಕಾಕದೇರಿಗೆ.
ಕಾಕದೇರಿ ತಿಳಿಬೇಕತ್ತ.
ಹಾ
ಹೌದು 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 ಹೌದು.
ಕೇಳು.
ಹಾಡದ್ರ ಪದ ಹಾಡದ್ರ.
ಹಾ, ಕೇಳ.
ನಾ ಒಬ್ಬಕ್ಕಿನ ಮಾಡಿಲ್ಲವ್ವ, ಹರ್ದ ಜೀವ.
ಬೇಡ.
ಇನ್ನೊಬ್ಬ ಯವ್ವ ಬ್ಯಾಡಪ್ಪ ಶಿವ ಶಿವ.
ಹಂಗ
ಹಂಗನ್ ಬ್ಯಾಡ, ಹಂಗನ್ ಬ್ಯಾಡ, ಹಂಗ ಅನ್ ಬ್ಯಾಡ ಮಾಡ್ತೇವ ಮನುಷ್ಯ.
ಮಾಡೋ ಮನಸ ನೋಡ್ಕೊಂಡಂಗ ನೋಡ್ತೀನಿ ಕೂಸ.
ನೋಡಿದಂಗ ನೋಡ್ತೀರಿ ಕೂಸ, ಹಂಗ ಅನ್ಬ್ಯಾಡ
ಒಂದ್ಸ ನಿನಗ ನೋಡ್ತೇನೆ ನೋಡ್ದಂಗ ಕೂಸ.
ನೋಡ್ ನೋಡ್ತೀರಿ ಕೂಸ.
ಏ ಬಾಳ ಜನ್ಮ ತಿರುಗಿ ಬಂದಿದೋದರಿಗೆ, ಬಾಳ ಜನ್ಮ ತಿರುಗಿ ಬಂದಿದೋದರಿಗೆ ನಡಿದಾಗ ನಡಿಬೇಕು ಬಾಗಿ.
ಬರತ್ತೆ
ಬಾಳ ಜನ್ಮ ತಿರುಗಿ ಬಂದಿದೋದರಿಗೆ ಭವದಾಗ ನಡಿಬೇಕು ಬಾಗಿ.
ಪಾಂಡವರು ಸುತ್ತಿದ್ರ ಪಗಡಿ ಆಟಿಗೆ, ಅರಮನೆ ಬಿಟ್ಟು ಹೋಗ್ಯಾರ ಅವ್ರ ಕಾಡಿಗೆ.
ವರವಸ ಬಂತಪ್ಪ ಮಾಡಿದ ತಪ್ಪಿಗೆ ಯಾರು ಬರಲಿಲ್ಲ ಅವರ ಹೊತ್ತಿಗೆ.
ಬರ್ರಿ.
ನಾವು ಮಾಡಿದ್ದು ನಾವು ಮಾಡಿದ್ದು ನಾವು ಮಾಡಿದ್ದು ಉಣಬೇಕು ಅಡಿಗೆ, ಇದು ಬಿಟ್ಟಿಲ್ಲ ಸತ್ಯ ಧರ್ಮರಿಗೆ.
ಆಹಾ.
ನಾವು ಮಾಡಿದ್ದು ಉಣಬೇಕು ಅಡಿಗೆ, ಇದು ಬಿಟ್ಟಿಲ್ಲ ಸತ್ಯ ಶರಣರಿಗೆ.
ಏ ಬಾಳ ಜನ್ಮ ತಿರುಗಿ ಬಂದೇದೋದರಿಗೆ, ಬಾಳ ಜನ್ಮ ತಿರುಗಿ ಬಂದೇದೋದರಿಗೆ, ಭವದಾಗ ನಡಿಬೇಕು ಬಾಗೆ. ಬಾಳ ಜನ್ಮ ತಿರುಗಿ ಬಂದೇದೋದರಿಗೆ, ಭವದಾಗ ನಡಿಬೇಕು ಬಾಗೆ.
ನಿನ್ನೆ ಮಾಡಿದ್ರ ದುರ್ವಾಸ ಮುನಿಗೆ, ಕೃಷ್ಣನ ಅವು ಸುಳಿಲಿಲ್ಲ ಅವನ ಶಾಪಿಗೆ. ಬಾಣ ಬ್ಯಾಡ ಬಾಣ ಬೇಡ ಬಾಣದ ಕೃಷ್ಣನ ಕಾಲಿಗೆ, ವಾಲಿ ಹೊಡೆದಿದ್ದು ಹಕ್ಕಿ ಮರವಿಗೆ. ಅಂತ ಕೃಷ್ಣಾಗ ಅಂತ ಕೃಷ್ಣಾಗ ಅಂತ ಕೃಷ್ಣಾಗ ಬಿದ್ದದ ತಿರುಗಿ, ಇದು ಬಿಟ್ಟಿಲ್ಲ ಯಾರ್ಯಾರಿಗೆ.
ಆ
ಅಂತ ಕೃಷ್ಣಾಗ ಬಿದ್ದದ ತಿರುಗಿ, ಇದು ಬಿಟ್ಟಿಲ್ಲ ಯಾರ್ಯಾರಿಗೆ.
ಏ ಬಾಳ ಜನ್ಮ ತಿರುಗಿ ಬಂದೇದೋದರಿಗೆ, ಬಾಳ ಜನ್ಮ ತಿರುಗಿ ಬಂದೇದೋದರಿಗೆ, ಭವದಾಗ ನಡಿಬೇಕು ಬಾಗೆ. ಬಾಳ ಜನ್ಮ ತಿರುಗಿ ಬಂದೇದೋದರಿಗೆ, ಭವದಾಗ ನಡಿಬೇಕು ಬಾಗೆ.
ನಿನ್ನೆ ಮಾಡಿದ್ರ ದುರ್ವಾಸ ಮುನಿಗೆ, ಕೃಷ್ಣನ ಅವು ಸುಳಿಲಿಲ್ಲ ಅವ್ರ ಮನೆಗೆ. ಬೇಡ ಬಾಣದ ಕೃಷ್ಣನ ಕಾಲಿಗೆ, ವಾಲಿ ಹೊಡೆದಿದ್ದು ಹಕ್ಕಿ ಮರವಿಗೆ. ಅಂತ ಕೃಷ್ಣಾಗ ಅಂತ ಕೃಷ್ಣಾಗ ಅಂತ ಕೃಷ್ಣಾಗ ಬಿತ್ತದ ತಿರುಗಿ, ಇದು ಬಿಟ್ಟಿಲ್ಲ ಯಾರ್ಯಾರಿಗೆ.
ಆ
ಅಂತ ಕೃಷ್ಣಾಗ ಬಿತ್ತದ ತಿರುಗಿ, ಇದು ಬಿಟ್ಟಿಲ್ಲ ಯಾರ್ಯಾರಿಗೆ.
ಏ ಬಾಳ ಜನ್ಮ ತಿರುಗಿ ಬಂದೇದೋದರಿಗೆ, ಬಾಳ ಜನ್ಮ ತಿರುಗಿ ಬಂದೇದೋದರಿಗೆ, ಭವದಾಗ ನಡಿಬೇಕು ಬಾಗೆ. ಬಾಳ ಜನ್ಮ ತಿರುಗಿ ಬಂದೇದೋದರಿಗೆ ಭವದಾಗ ನಡಿಬೇಕ ಬಾಗೆ.
ವಯ ಬಂದಾಗ ನಡಿಬೇಕು ಬಾಗಿ, ಮರ್ಯಾದೆ ಕೊಡಬೇಕು ತಾಯಿ ತಂದೆಗೆ. ತಾನೇ ಕನಸಾರ ಹೋಗಿ ಕೂಲಿಗೆ, ಎಲ್ಲ ಬಿಟ್ಟತ್ತಿದ ಹುಡುಗಿ ಬೆನ್ನಿಗೆ. ಹುಡುಗಿ ಬಂದಾಳ, ಹುಡುಗಿ ಬಂದಾಳ, ಹುಡುಗಿ ಬಂದಾಳ ನಡಿಲಕ ಮನೆಗೆ, ಕಡಿಮೆ ಬಿದ್ದಾರ ತರತಳ ಬಡಿಗೆ. ಹುಡುಗಿ ಬಂದಾಳ ನಡಿಲಕ ಮನೆಗೆ, ಕಡಿಮೆ ಬಿದ್ದಾರ ತರತಳ ಬಡಿಗೆ.
ಏ ಬಾಳ ಜನ್ಮ ತಿರುಗಿ ಬಂದಿದೋದರಿಗೆ, ಬಾಳ ಜನ್ಮ ತಿರುಗಿ ಬಂದಿದೋದರಿಗೆ ಭವದಾಗ ನಡಿಬೇಕ ಬಾಗೆ. ಬಾಳ ಜನ್ಮ ತಿರುಗಿ ಬಂದಿದೋದರಿಗೆ ಭವದಾಗ ನಡಿಬೇಕ ಬಾಗೆ.
ಇಡ್ತಾ ಇರ್ಬೇಕು ಆಡುವ ನುಡಿಗೆ, ಗುರುವ ಕೊಡ್ತಾನೋ ಅಮೃತದ ಅಡಿಗೆ. ಬತ್ತಿನ ಸುತ್ತಾಕ ನಿಗ್ರನ ಗುಡಿಗೆ, ಮಾಡಿದ ಪಾಪ ಎಲ್ಲ ಹೋಗ್ತಾವ ಕರಿಗೆ. ಹತ್ನೂರ ರಾಜುನ, ಹತ್ನೂರ ರಾಜುನ, ರಾಜು ಮಾಸ್ತಾರ ಮಾಡಿದ ನುಡಿಗೆ, ಮಾಡುಗ ಹಾಡಂದ ಜಗದಾಗ ತಿರುಗಿ. ರಾಜು ಮಾಸ್ತಾರ ಮಾಡಿದ ನುಡಿಗೆ, ಮಾಡುಗ ಹಾಡಂದ ಜಗದಾಗ ತಿರುಗಿ.
ಏ ಬಾಳ ಜನ್ಮ ತಿರುಗಿ ಬಂದೇದೋದರಿಗೆ, ಬಾಳ ಜನ್ಮ ತಿರುಗಿ ಬಂದೇದೋದರಿಗೆ ಭವದಾಗ ನಡಿಬೇಕ ಬಾಗೆ. ಬಾಳ ಜನ್ಮ ತಿರುಗಿ ಬಂದೇದೋದರಿಗೆ ಭವದಾಗ ನಡಿಬೇಕ ಬಾಗೆ.
ಪಟ್ಟಿ ಅಂಗಡಿ ಪಾರು ಇಟ್ಟಿಯನದಾರು ಇಟ್ಟಾರ ಕೊಡ ಚೋರು, ಈ ಬ್ರಾಂಡಿ ಬೀರು ಇಟ್ಟಿಲನ ದಾರು ಅದವ ನೋಡ ಗುಟ್ಕ ಸ್ಟಾರು.
ಏ ಪಟ್ಟಿ ಅಂಗಡಿ ಪಾರು ಎಟ್ಟೆ ಏನದಾರು ಎಟ್ಟಾರ ಕೊಡ ಚೋರು, ಆ ಪ್ರಾಣಿ ಬೇರು ಎಟ್ಟೆಲ್ಲ ನಾದಾರು ಅದರ ನೋಡ ಗುಟ್ಕಾಸ್ಟಾರು.